ವಿಧಾನಸಭೆಯಲ್ಲಿ ನೀವು 40 ದಾಟಿಲ್ಲಲ್ಲ.
ಯಾವುದು?
ವಿಧಾನಸಭೆಗಳಲ್ಲಿ ಕಳೆದ 3 ಚುನಾವಣೆಗಳನ್ನು ತೆಗೆದು ನೋಡಿದಾಗ ನೀವು 40% ಮೇಲೆ ದಾಟಿಲ್ಲ.
ಡೆಫಿನೆಟ್ ಆಗಿ
ಲೋಕಸಭೆಯಲ್ಲಿ ಯಾಕೆ ದಾಟ್ತೀರಿ ಅಂತಂದ್ರೆ ನರೇಂದ್ರ ಮೋದಿ ಹೆಸರು ಇರುತ್ತೆ,
ನಾನು ಹೇಳ್ತಿರ್ತಕ್ಕಂಥ ಪಾಯಿಂಟ್ ಅಂತ ಹೇಳಿದ್ರೆ, ದಿಲ್ಲಿ ಜನ ಕೊಡ್ತಕ್ಕಂಥದ್ದು ಡಿಸಿಸಿವ್ ಮ್ಯಾಂಡೇಟು.
ದೆಹಲಿ ಮತದಾರನಿಗೆ ಒಂದೇ ಮಾತು ಹೇಳಿ, ದೆಹಲಿ ಮತದಾರನಿಗೆ ನರೇಂದ್ರ ಮೋದಿ ಅವರ ಮೇಲೆ ಅಪರಿಮಿತವಾದ ಪ್ರೀತಿ ಇದೆ.
ಇವತ್ತು ಕೊಟ್ಟಿರ್ತಕ್ಕ
ಆ ಪ್ರೀತಿಯನ್ನು ಲೋಕಸಭಾ ಚುನಾವಣೆಯಲ್ಲಿ ತೋರಿಸ್ತಾರೆ ಅವರು. ಲೋಕಸಭಾ ಚುನಾವಣೆ ಸ್ಥಳೀಯ ನಾಯಕರ ಬಗ್ಗೆ ಅದಿಲ್ಲ ಅಂತ.
ನಿಮ್ಮ ಸ್ಥಳೀಯ ನಾಯಕರ ಬಗ್ಗೆ ಇಲ್ಲ ಅಂತ ಅಲ್ಲ.
ಎಸ್ ನಾಗರಾಜ್ ಯಾದವ್, 0 ಅಥವಾ 1 ಎಕ್ಸಿಟ್ ಪೋಲ್ಗಳು.
0 ಅಥವಾ ಒಂದಲ್ಲ, ನಾನು ಬಂದಾಗ ಒಂದು ಮಾತಂದೆ, we are not a big player in Delhi, but ಈ ಸಲ ಮಾತ್ರ ಹಂಗ್ ಅಸೆಂಬ್ಲಿ ಬರ್ತದೆ ಅಂತ ಹೇಳಿದೆ. ಒಂದೊಂದಕ್ಕೆ ನೋಡಿದಾಗ ಒಂದು ರೀತಿ ಹಾಗೆ ಕಾಣ್ತಾ ಇರ್ತಕ್ಕಂಥದ್ದು ನೀವು ಒಪ್ಕೋಬೇಕಾಗ್ತದೆ. ಹಂಗ್ ಅಸೆಂಬ್ಲಿ ಬರ್ತಕ್ಕಂಥದ್ದು ಎಲ್ಲ ವಿಪುಲವಾದ ಚಾನ್ಸ್ಗಳಿರ್ತಕ್ಕಂಥದ್ದು.
ಈ ನಂಬರ್ಗಳನ್ನು ನೋಡ್ರಿ, ಎಲ್ಲಿ 10% ವೋಟ್ ಶೇರಿಗೆ ಬಂದುಬಿಡ್ತೀರೇನೋ ನೀವು ಅನ್ನಿಸ್ತಿದೆ ನಮಗೆ.
ನಾನು ಹೇಳ್ತೇನೆ 10% ಅಲ್ಲ, ಮಿನಿಮಮ್ 20 to 25% votes ತಗೋಬೇಕು ಅಂತಕ್ಕಂಥ.
Let's be logical Nagaraj.
Let it sir, ಇದೆಲ್ಲ ಎಕ್ಸಿಟ್ ಪೋಲ್ ಸರ್.
Okay,
7 ಸಲ ಫೇಲ್ ಆಗಿದೆ, ಸೇಮ್ ನಂಬರ್ಸ್ ಹೇಳ್ಬೇಕು ನಾನು, ಯಾವ ಜಿಲ್ಲೆಯಲ್ಲಿ ಫೇಲ್, ಯಾವ ರಾಜ್ಯದಲ್ಲಿ ಫೇಲ್ ಆಗಿದ್ದಾರೆ ಅಂತ. Why do you waste time? 7 ಸ್ಟೇಟ್ಸಲ್ಲಿ fail ಆಗಿರ್ತಕ್ಕಂಥದ್ದು, 7 ಎಲೆಕ್ಷನ್ಸಲ್ಲಿ ಫೇಲ್ ಆಗಿರ್ತಕ್ಕಂಥದ್ದು. Exit poll is only for debate purpose ಅಷ್ಟೇ. ಎಂಟನೇ 100% ಅಂದ್ರೆ ಒಂದು 20ರಿಂದ 22 ಸೀಟ್ ಗ್ಯಾರಂಟಿ ಬರ್ತದೆ ಅಂತ ಮಾತನ್ನು ಹೇಳ್ತಾ ಇದ್ರಿ.
ನಿಮ್ಮ ಸಂಖ್ಯೆ ಎಷ್ಟು? ನಿಮ್ಮ ಸಂಖ್ಯೆ ಎಷ್ಟು? Congress ಗೆ ಎಷ್ಟು?
ಕಾರಣ ಏನು ಅಂತ ಹೇಳ್ಕೊಂಡು ಹೇಳ್ತೀನಿ ಕೇಳಿ. ಯಾವ ಓಟನ್ನ 3 ಸಲ ನಾವು ಅದೇ ಅಧಿಕಾರದಲ್ಲಿರುವ ಶೀಲಾ ದೀಕ್ಷಿತ್ ನೇತೃತ್ವದಲ್ಲಿ, ತದನಂತರ ನಾವು ಡೌನ್ಫಾಲ್ ಆಗಿ ಯಾವಾಗ ಕೇಜ್ರಿವಾಲ್ ಬರ್ತಾರೋ ಅವರು 13ರಲ್ಲಿ ನಮ್ಮ ಜೊತೆ ಅಲಯನ್ಸ್ ಮಾಡ್ತಾರೆ. ಆಮೇಲೆ
ಆಯ್ತು, 20ರಿಂದ 25 ನೀವೇ ಅನ್ನೋದಾದ್ರೆ ಆಮ್ ಆದ್ಮಿ ಪಕ್ಷ ಎಷ್ಟು ಬರುತ್ತೆ ನಿಮ್ಮ ಪ್ರಕಾರ?
ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಆಮ್ ಆದ್ಮಿ ಪಾರ್ಟಿಗೆ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಆ್ಯಂಟಿ ಇನ್ಕಂಬನ್ಸಿ ಜೊತೆಗೆ ಅವ್ರ ಮೇಲೆ ಹೇಳ್ತೀನಿ ಕೇಳಿ, ಕಾರಣಗಳು ಹೇಳಬೇಕಾಗ್ತದಲ್ಲ.
ಎಷ್ಟು ಸ್ಥಾನ ಬರ್ತಾರೆ? ಓಕೆ
ಆ್ಯಂಟಿ ಇನ್ಕಂಬನ್ಸಿ 10 ವರ್ಷ ಆದಮೇಲೆ ಎಲ್ಲ ರಾಜಕೀಯ ಪಕ್ಷಗಳು ಬರ್ತಕ್ಕಂಥ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಬಂದು 66 ಸೀಟ್ ಕಡಿಮೆ ಆಗಲಿಲ್ವಾ?
ಓಕೆ,
Every party has to go through this phase ಅಂತಕ್ಕಂಥ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾರು ಕೂಡ ನಾನು ಮಾಡಿದ್ದೆ ಸರಿ ಅಂತ ಹೇಳ್ಕೊಂಡ್ರು ಆಗಲ್ಲ. ಜನ ಅದನ್ನು ತುಲನೆ ಮಾಡ್ತಾರೆ 10 ವರ್ಷ ಆದ ನಂತರ. ಅಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಒಂದು ಕಡೆ, ವಿಶೇಷವಾಗಿ ಈ ಸಲ ಕೇಜ್ರಿವಾಲ್ ಅವರಿಗೆ ಯಾಕೆ ಕೊಡ್ತಾ ಬೀಳ್ತಕ್ಕಂಥ ವಿಚಾರಗಳು ಹೇಳಬೇಕು ಅನ್ನೋದಾದರೆ, ಇವತ್ತು over confidence thinking that without going with Congress I can win all the seats ಅಂತ ತಿಳ್ಕೊಂಡಿದ್ದಾರೆ. ಅಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥ ಎಲ್ಲಿ ಅಂತ ವಿಚಾರಗಳು ಹೇಳಬೇಕು ಅನ್ನೋದಾದರೆ, ಭ್ರಷ್ಟಾಚಾರದ ವಿಚಾರಗಳಲ್ಲೇ ಅಧಿಕಾರಕ್ಕೆ ಬಂದಂಥದ್ದವರು. ನಮ್ಮ ಮೇಲೆ ಇಲ್ಲ ಸದಲ್ಲ ಆರೋಪಗಳು ಮಾಡಿ ಯಾವ ರೀತಿಯಲ್ಲಿ ಯಾವುದು ಕೂಡ ಪ್ರೂವ್ ಆಗಲಿಲ್ಲ. ಅದರಲ್ಲಿ ಕೋಲ್ಗೇಟ್ ಸ್ಕ್ಯಾಮ್ ಇರ್ಬೋದು, ದೊಡ್ಡ let me come let it be sir, sir let it be sir.
ಅಲ್ಲ, without going with Congress they have won 2015 sir. Without going with Congress they have won 2020.
Every Mister Ajit sir, every election is a different elections. You wait for some time. What happened in Maharashtra, what happened in Haryana, you seen, we are supposed to win, we lost the election in Haryana. So let us come to a picture of this.
Okay,
ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಯಾಕೆ ಫ್ರೀ ಬೀಸ್ ಬಗ್ಗೆ ಫ್ರೀ ಬೀಸ್ ವಿಚಾರ ಯಾವುದು ಫ್ರೀ ಬೀಸ್, ಎಲ್ಲರೂ ಕೂಡ GST ಕಟ್ತಕ್ಕಂತಾರೆ. ಬಡವರೇನು ಪುಕ್ಕಟ್ಟೆ ತಗೊಳ್ತಾ ಇಲ್ಲ, ಏನು ಕಟ್ತೀರಾ, ಎಲ್ಲರೂ GST ಕಟ್ತಾರೆ. ವಿಚಾರ ಬಂದಿರುತ್ತೆ ಏನು ಹೇಳ್ತೀನಿ ಕೇಳಿ. 2013ರಲ್ಲಿ ಭಾಗ್ಯಗಳ ಸರದಾರ ಆಗಿದ್ದಿದ್ದವರು ಸಿದ್ದರಾಮಯ್ಯ ಸಾಹೇಬರು. ನಾವು ಸೋತ್ಬಿಟ್ಟು 78, 79 ಬರಲಿಲ್ವಾ? ನಾವು ಕೂಡ ಭಾಗ್ಯಗಳು ಕೊಟ್ಟಿದ್ದಾಗ ಇಂದಿರಾ ಕ್ಯಾಂಟೀನು ಕೊಟ್ಟಿದ್ವಿ. ಅಧಿಕಾರಕ್ಕೆ ಬಂದು ಅರ್ಧ ಗಂಟೆಯಲ್ಲಿ ಹೋಗಿ ಅನ್ನಭಾಗ್ಯ ಯೋಜನೆಯನ್ನು ಕೊಟ್ವಿ. ನಾವು 1 ರೂಪಾಯಿ ಅಕ್ಕಿ ಕೊಟ್ಟು ತದನಂತರ ಫ್ರೀ ಅಕ್ಕಿ ಕೊಡ್ತಕ್ಕಂಥ ವಿಚಾರಗಳನ್ನ ಮಾಡಿದ್ವಿ. ತದನಂತರ ಕೇಂದ್ರ ಸರ್ಕಾರ 5 kg ಕೊಡ್ತಕ್ಕಂಥ ಫುಡ್ ಸೆಕ್ಯೂರಿಟಿ ಬಿಲ್ ವಿಚಾರ ತಂದಾಗ ಅವರು ಅಕ್ಕಿಗಳು ಕೊಟ್ಟಕ್ಕ. Everything doesn't go on the guarantees or this one, that is also part of it for elections.
But ನನ್ನೊಂದು ಪ್ರಶ್ನೆ ಇದೆ.
ಆದರೆ ಮುಗಿಸ್ಬಿಟ್ಟು ನಾನು ಮುಗಿಸ್ತೀನಿ.
ಅಲ್ಲ, ಒಂದು ಪ್ರಶ್ನೆ
ನಾನು ಏನು ಹೇಳ್ ಇರಿ
ನಾನು
ನಿಮಗೆ, ನೀವೇ
ಒಂದು ನಿಮಿಷ, ನಾನು ನನ್ನ
ನಿಮ್ದೇ ರೀ,
ಮಾತಾಡೋದು.
ಫ್ಲೋ
ನೀವೇ
ನೀವು
ಒಂದೇ ಸೆಕೆಂಡ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.